Polali Santhu vlogs YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾನಿತ್ತ ನಿಕ್ಲೆನ್ ಪೋಂದುಲ್ಲೆ ವಾಗಲಿಗೆಡು ಪುಟುದನ ತುಳು ನಾಟಕದ ರಂಗಭೂಮಿ ಕಲಾವಿದರೊಟ್ಟಿಗೆ ಪಾತೆರ ಕತೆ ಸೊಲ್ಮೆಲು.
ನಮಸ್ಕಾರ ಬಂಧುಲೆ, ಯಾನ್ ನಿಕ್ಲ ಪ್ರೀತಿದ ಸಂತೋಷ್ ಶೆಟ್ಟಿ ಪೊಳಲಿ. ನಮಕೊಂಜಿ ಮಸ್ತ್ ಪೆರ್ಮೆದ ಖುಷಿತ ವಿಚಾರ ನಿಕ್ಲೊಟ್ಟಿಗೆ ಪಟ್ಟೊಂದುಲ್ಲೆ. ಗಮ್ಮತ್ ಕಲಾವಿದರು ಪನ್ಪಿನ ಒಂಜಿ ರಂಗ ಸಂಸ್ಥೆ ಮಸ್ತ್ ಮಲ್ವಟ್ಟಿಡ್ ಬುಳೆಯೊಂದುಂಡು. ವಿಶೇಷವಾದ ರಂಗ ನಿರ್ದೇಶಕರು ರಂಗ ಸಾರಥಿ ಪನ್ಪಿನ ಬಿರುದು ಪಡೆಯಿನಂಚಿನ ವಿಶ್ವಾಸ್ ಶೆಟ್ಟಿ ದುಬೈ ಮೇರ್ನ ಒಂಜಿ ನಿರ್ದೇಶನಡು ಮಸ್ತ್ ಮಲ್ಲ ಮಟ್ಟಿಡು ದುಬೈಡ್ ಪ್ರಥಮ ಪ್ರದರ್ಶನ ಹೌಸ್ಫುಲ್ ಆದ ಜನ ಮನ್ನಣೆ ಪಡೆಯಿನಂಚಿನ ವಾಗಲಿಗೆಡು ಪುಡುದನ ಸಂದೀಪ್ ಶೆಟ್ಟಿ ರಾಯ್ ಮೇರ್ ರಚನೆ ಮಲ್ದಿನ ಚಿನ್ನ ಸೂಪರ್ ಹಿಟ್ ನಾಟಕ ಕುಡೇರ ಬೊಕ್ಕೊರ ಪ್ರಥಮ ದ್ವಿತೀಯ ಪ್ರದರ್ಶನ ಅದು ಬೊಂಬೈದ ಮಹಾನಗರಿಗೆ ಪೋಂದುಂಡು. ಅಂಚದ ಕನ್ನಡ ಸಂಘ ಸಯನ್ ಅರ್ಪಣೆ ಮಲ್ತೊಂದು ಉಪ್ಪುನಂಚಿನ ಡಾಕ್ಟರ್ ಎಂ ಜೆ ಪ್ರವೀಣ್ ಭಟ್ ಮೇರ್ನ ಸಾರಥ್ಯಡು ಕುರ್ಲದ ಚುನ್ನ ಭಟ್ಟಿಡು ಒಂದೇ ಬರ್ಪಿನ ಇರುವತ್ತೇಳನೇ ತಾರೀಕು ಐತಾರದನಿ ಮಧ್ಯಾಹ್ನ ಒಂದು ಗಂಟೆಗೆ ಸರಿಯಾದ ವಾಗಲಿಗೆಡು ಪುಟುದನ ನಾಟಕ ಅಲ್ಪ ಪ್ರದರ್ಶನ ಎರಡು. ವಿಶೇಷವಾದ ಐತ ಗಮ್ಮತ್ ಕಲಾವಿದ ತಂಡ ನಮ್ಮೊಟ್ಟಿಗೆ ಸದಸ್ಯರು ಗೌತಮ್ ಬಂಗೇರ ನಮಸ್ತೆ, ಅಂಜನೆ ಸಮತ ನಮಸ್ತೆ, ಅಂಜನೆ ಗಿರೀಶ್ ನಾರಾಯಣ್ ಕಾಟಿಪಲ್ಲ ನಮಸ್ತೆ. ಗಮ್ಮತ್ ಕಲಾವಿದರು ಈ ಸಂಸ್ಥೆ ಈತ ಮಸ್ತ್ ಮಲೋಟ ಬುಳೆ ಒಂದುಂಡು. ವಿಶೇಷವಾದ ನಿಕುಲು ಹವ್ಯಾಸಿ ಕಲಾವಿದರು ಅವೊಂದು ಮಸ್ತ್ ಪೆರ್ಮೆ ರೇಪಂಡ ಅಕ್ಲಕ್ಲ ಉದ್ಯೋಗ ಇತ್ತದು ನಾಟಕ ರಂಗೋಣ ಈತ್ ಮಲ್ದ ಬುಳೆ ಪೋಂದುಲ್ಲಾರ್. ವಿಶೇಷವಾದ ವಾಗಲಿಗೆಡು ಪುಟದ ನಾಟಕ ಅಂತೂ ದುಬೈಡ್ ಮಸ್ತ್ ಮಲ್ಲ ಪುದರ್ ಮಲ್ತದು. ತುಳು ಸಾಂಸಾರಿಕ ಹಾಸ್ಯಮಯ ನಾಟಕ ಒಂಜಿ ಸಂದೇಶ ಬೇರೆ ನಾಟಕ ಸಂದೀಪ್ ಶೆಟ್ಟಿ ರಾಯ್ ನಿರ್ದೇಶನ ಮಲ್ದೇರ್, ಒಂದು ರಚನೆ ಮಲ್ದೇರ್. ಒಂದು ಮುಂಬೈ ಪೋಂದುಲ್ಲಾರ್ ನೆತ್ತ ಬಗ್ಗೆ ಎಂಚ ಒಂದೊಂದು ಇತ್ತೆ ಫೇಲ್ ದ್ವಿತೀಯ ಪ್ರದರ್ಶನ ಗೌತಮ್ ಪಲ್ಲೆ ಈರ್ಲ ಒಂಜಿ ಐಟ್ ಒಂದಾದುಲ್ಲ ಆರ್ಟಿಸ್ಟ್
ಎನ್ನಲ ಪಾತ್ರ ಉಂಡು. ಪೂರ ಸೀನಿಯರ್ ಆರ್ಟಿಸ್ಟ್ ನಕ್ಲೊಟ್ಟಿಗೆ ಎಂಕ್ಲೆಗ್ ಒಂಜಿ ಅವಕಾಶ ತಿಕ್ಕಿದ ಎಂಕ್ಲೆಗ್ ಎನ್ನ ಭಾಗ್ಯ ಅಂತ ಪನೊಲಿ. ಸೊ ಬಾಂಬೆದ ತುಳುವೇರ್ ಏರ್ ಪೂರ ಈ ನಾಟಕ ಕೇಂದ್ರ ಪೂರ ಮಲ್ಲ ಮಟ್ಟದ ನಿಕ್ಲು ಸಭೆ ಆದ ಬಲ್ಲೆ ಎಂಕ್ಲೆಗ್ ಸಪೋರ್ಟ್ ಮಲ್ಪ್ಲೆ. ದುಬೈದ ತುಳುವೇರಿಗೆ ತುಳುತ ಕಲಾವಿದರಿಗೆ ಸಪೋರ್ಟ್ ಮಲ್ಪೊಡು ಬಂದು ನಿಕ್ಲಡ ಪಿರೋದ ಕಲಾಕಾರ. Thank you.
ಅಂಚನೆ ಕುಡರ್ತಿ ಕಲಾವಿದೆ ನಮ್ಮ ಮಸ್ತ್ ಪುಗರ್ತ ಅಂಚಿನ ಸಮತಲ್ಲಿ ಸಮತ ನಮಸ್ತೆ. ವಾಗಲಿಗೆಡೆ ಪುಟಗ ನಾಟಕ ಈರ್ಲ ಒಂಜಿ ಪಾತ್ರ ಒಂಜಿ ಎಡ್ಡೆ ರೋಲ್ ಮಲ್ದ ಐತ ಬಗ್ಗೆ ಒಂಜಿ ನಮ್ಮ ವೀಕ್ಷಕರಿಗೆ ಪನ್ಪಿನ ಬೊಂಬೈದ ಆಡಿಯನ್ಸ್ ಇಂಚ ಬರೋಡು ಅಕ್ಲೆನ್ ಲೆಪ್ಪುಲೆ.
ನಮ್ಮ ಯಾನೊಂಜಿ ಎಲ್ಲಿ ರೋಲ್ ಮಲ್ದೆ ನಾಟಕ ಮಾತೆಲ್ಲ ಬೊಂಬೈದ ಆಡಿಯನ್ಸ್ ಬರೋಡು, ನಂಗೆ ಸಪೋರ್ಟ್ ಮಲ್ಪೋಡು, ನಮ್ಮ ಪ್ರದರ್ಶನ ತೂವೋಡು ಒಂಜಿ ರಿಕ್ವೆಸ್ಟ್.
ಅಂಚನೆ ನಮ್ಮ ಗಿರೀಶ್ ನಾರಾಯಣ್ ಅನ್ನ ಪನ್ಲೆ ಇರ್ನ ನಮ್ಮ ವಾಗಲಿಗೆಡೆ ಇರ್ನ.
ದುಬೈಡ್ ಈ ವಾಗಡಿಗೆಡೆ ಪುಟತನ ಪನ್ಪಿನ ಒಂಜಿ ಒಂಜಿ ಶೀರ್ಷಿಕೆ ಎಂಚಿನ ಪಂಡ ಮುಲ್ಪದ ಬದುಕಾದಪ್ಪು ಅಥವಾ ಮುಲ್ಪದ ಬೇನೆ ಬೇಸರದ ಒರುಟು ಪುಟದಿನಂಚಿನ ಒಂಜಿ ಒಂದು ಎಂಚಿನ ಪನ್ಪೆರ್, ಒಂಜಿ ಕತೆ.
ಕತೆ ಕತೆ.
ರಂಗಸಾರಥಿ ವಿಶ್ವನಾಥ್ ಶೆಟ್ಟಿ ಎಂಚ ಕ್ಯಾರೆಕ್ಟರ್ ಕೊಡ್ತೇರು ಪಂಡ ಮುಲ್ಪದ ಕ್ಯಾರೆಕ್ಟರ್ ಅದೇ ಕ್ಲಿಯರ್ ಗೊತ್ತಿತ್ತು. ಪಂಡ ಪದ್ರಾಡು ವರ್ಷದಿಂಚಿ ಈ ಗಮ್ಮತ್ ಕಲಾವಿದರು ಈ ಕೊಲ್ಲಿ ರಾಷ್ಟ್ರೋಡು ನೆಲೆ ಅದು ಒಂಜಾತ್ ಕಲಾವಿದರನ್ನು ಸೃಷ್ಟಿ ಮಾಡುದು. ಅಂಚಾದ ಆ ಕಲಾವಿದರಿಗೆ ಎಂಚ ಹುಮ್ಮುನು ಅಂಚಿನ ಅಂಚಂಚಿನ ಕ್ಯಾರೆಕ್ಟರ್ ಅನ್ನು ಕೊಡ್ತೇವೆ. ಸೊ ಅಂಚಿನ ಒಂಜಿ ಒಂಜಿ ಹವ್ಯಾಸಿ ಕಲಾವಿದರು ಎಂಕುಲು ಮಾತ್ರ ವೃತ್ತಿಪರ ಕಲಾವಿದರ ದಾಯೆಪಂಡ ಪಗೆಲುಡು ಬೆನ್
ಪ್ರೊಫೆಷನಲ್ ಯಾರ ಬರೋಡು.
ಎಂಕುಲು ಪ್ರಾಕ್ಟೀಸ್ ಮಲ್ತದ್ದು ಒಂದು ಮಲ್ಪಡ ಹಾಕೊಂಡು. ಸೊ ಅಂಚ ಅದು ಪುನಃ ಒಂಜಿ ಎಡ್ಡೆ ಎಂಕ್ಲೆಗ್ ಒಂಜಿ ವೇದಿಕೆ ಅದೇ ಪಂಡ ಮುಂಬೈದಂಚಿನ ಮಹಾನಗರಡು ಅವೇತೋ ಆ, ಕಲಾವಿದರನ್ನು ಸೃಷ್ಟಿ ಮಲ್ದಿನಂಚಿನ, ಕಲಾವಿದರಿಗೆ ಮಲ್ಲ ಮಟ್ಟದ ಸ್ಟೇಜ್ ಕೊರ್ತಿನಂಚಿನ.
ಅವಳು ವಿಶೇಷ ಬಂಟರ ಭವನ ಕುರ್ಲ ಭವ- ಕುರ್ಲ ಬಂಟರ ಭವನ ಪನ್ಪಿನ ಒಂಜಿ ಮಲ್ಲ ಒಂಜಿ ವೇದಿಕೆ ಅಂತ ನೋಡಿ.
ಅಂಚ ಅದು ಪುನಃ ಒಂದೊಂಜಿ ಎಂಕ್ಲೆಗ್ ಒಂಜಿ ಎಡ್ಡೆ ಅವಕಾಶ. ಒಂದು ಅವಕಾಶಗೂ ಎಂಕುಲು ನಿಖಲ್ನ ಏರ್ ದುಂಬೈ ಮುಂಬೈ ಮಹಾನಗರಡು ಪುನಂಚಿನ ಮಾತ ತುಳುವೇರ್ಲ ಬತ್ತದ ಒಂದು ಕಾರ್ಯಕ್ರಮನ ತೂದು ಎಂಕ್ಲೆಗ್ ಆಶೀರ್ವಾದ ಮಲ್ತದ ಸಪೋರ್ಟ್ ಮಲ್ಪಡು ಬಂದು ನಿಖಲ್ಡೆ ಏನೊಂದಿಲ್ಲ.
ಮಸ್ತ್ ಖುಷಿ ಒಂದೊಂದು ವಿಶೇಷವಾದ ರಂಗ ಸಾರಥಿ ವಿಶ್ವನಾಥ್ ಶೆಟ್ಟರ ಬಗ್ಗೆ ದುಬೈ ಪನೋಡಿ ಪಂಡ ಕೊಲ್ಲಿ ದೇಶಡು ಮಸ್ತ್ ಮಲ್ಲ ಮಟ್ಟ ನಮ್ಮ ವಿಶೇಷವಾದ ದುಬೈ ಗಮ್ಮತ್ ಕಲಾವಿದರ ಪನ್ಪಿನ ಒಂಜಿ ಟೀಮ್ ಕಟ್ಟೊಂದು ಅವೇಕ ಹವ್ಯಾಸ ಕಲಾವಿದರನ್ನು ಮಸ್ತ್ ಪ್ರತಿ ವರ್ಷ ಹೊಸ ಹೊಸ ಕಲಾವಿದರಿಗೆ ತನ್ನ ಒಂಜಿ ತ್ಯಾತ್ರ ತೋಜ್ಪಾವನ ಒಂಜಿನ ಒಂಜಿ ಮಸ್ತ್ ಕ- ಒಂದು ಕೊಡೊಂದಿಲ್ಲ. ಅಂಚಾದಪ್ಪನಾಗ ಕುರ್ಲದ ಬಂಟರ ಭವನ್ ಆಪಿನಂಚಿನ ಈ ಒಂಜಿ ಕಾರ್ಯಕ್ರಮ ನಮ್ಮ ಗಮ್ಮತ್ ಕಲಾವಿದರ ಒಂಜಿ ನಾಟಕ ಇಂಜಿನ ಉಂಟು, ಅವು ಯಶಸ್ವಿ ಆವಡು. ಐಕ್ ನಮ್ಮ ನಂಬುನಂಚಿನ ಪುರಲ್ದಪ್ಪೆ ಆದಿಮಾಯ ಸಾರಸ್ಯಮೆದೋಡಿ ಜಗನ್ಮಾತೆ ಶ್ರೀ ರಾಜೇಶ್ವರಿ ದೇವ ಅಪ್ಪ್ಯಾಂಚನೆ ಕಟೀಲ್ದ ದುರ್ಗಾಂಬೆ ಅಂಚ ತುಲಾರ್ದ ಮಾತ ದೈವ ದೇವರನ ಆಶೀರ್ವಾದ ನಿಕಲ ಮಾತ ಕಲಾವಿದರ ನಮಗೆ ತುಪ್ಪಡು. ಆ ಒಂಜಿ ವಾಗಲಿಗಡೆ ಪುಟದ ನಾಟಕ ಮಸ್ತ್ ಯಶಸ್ವಿಯಾದ ಮೂರ್ದು ಬರಡು. ಕೊಲ್ಲಿ ದೇಶದ್ದು ವಿಶೇಷವಾದ ದುಬೈದ ಪುಣ್ಯ ಮನ್ನದ ಕೋಯಿನಂಚಿನ ಒಂಜಿ ನಾಟಕ ದುಬೈಡ್ ಮಸ್ತ್ ಪುಗರ್ತೆ ಪಡೆಯನಿಗೆ, ಬೊಂಬೈಡ್ ಮಸ್ತ್ ಪುಗರ್ತೆ ಪಡೆಯ ಪುದರ್ ಮಲ್ಪಡು. ಧನ್ಯವಾದ, thank you.